ಊರೆಲ್ಲ ಹುಡುಕಿದರೂ ಮದುವೆಗೆ ಸಿಗಲಿಲ್ಲ ಕನ್ಯೆ. ಮನನೊಂದು ರೈತ ನೇಣು ಕುಣಿಕೆಗೆ ಶರಣು. ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿ ಘಟನೆ. ಸ್ಥಳಕ್ಕೆ ಪೊಲೀಸರ ದೌಡು, ಪ್ರಕರಣ ದಾಖಲು. ಮದುವೆಯಾಗಲು ಊರೆಲ್ಲ ಹುಡುಕಿದರೂ ಕನ್ಯೆ ಸಿಗದ ಕಾರಣ ಮನನೊಂದ ರೈತ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ನಡೆದಿದೆ. ತಾಲೂಕಿನ ಕಪ್ಪಸೋಗೆ ಗ್ರಾಮದ 34 ವರ್ಷದ ಪ್ರವೀಣ್ ಮಾನಸಿಕ ಖಿನ್ನತೆಯಿಂದ ಆತ್ಮಹತ್ಯೆಗೆ ಒಳಗಾದ ರೈತನಾಗಿದ್ದು, ಕಳೆದ 7-8 ವರ್ಷಗಳಿಂದ ಮದುವೆಗಾಗಿ ಹುಡುಗಿಗಾಗಿ ಹುಡುಕಾಟ ನಡೆಸಿ ಕೊನೆಗೆ ಹೆಣ್ಣು ಸಿಗದ ಕಾರಣ ಮನನೊಂದು ನೇಣು ಕುಣಿಕೆಗೆ ತಲೆ ಒಡ್ಡಿದ್ದಾನೆ. ಘಟನೆಗೆ ಸಂಬಂಧಿಸಿದಂತೆ ಡಿವೈಎಸ್ಪಿ ಗೋವಿಂದರಾಜ್, ವೃತ್ತ ನಿರೀಕ್ಷಕ ಲಕ್ಷ್ಮೀಕಾಂತ್ ತಳವಾರ್ ಭೇಟಿ ನೀಡಿದ್ದು, ಉಳ್ಳಾಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಪ್ರವೀಣ್ ಕೃಷಿಕನಾದ ಕಾರಣ ಹೆಣ್ಣು ಸಿಗದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಕೃಷಿಕ ಎಂಬ ಕಾರಣಕ್ಕೆ ಹೆಣ್ಣು ಹೆತ್ತವರು ಕಡೆಗಣಿಸಬೇಡಿ ಎಂದು ಪ್ರವೀಣ್ ಸಹೋದರ ಪರಮೇಶ್ ಮನವಿ ಮಾಡಿಕೊಂಡಿದ್ದಾರೆ.
ರೈತರು ಅನ್ನೋ ಆಲೋಚನೆಗೆ ಹೆಣ್ಣು ಕೊಡ್ತಾ ಇರಲಿಲ್ಲ ಮತ್ತು ರಿಜೆಕ್ಟ್ ಆಗ್ತಾಯಿತ್ತು. ಇದಕ್ಕೆ ಖಿನ್ನತೆಗೆ ಒಳಗಾಗ್ಬಿಟ್ಟು ಇವತ್ತು ಬೆಳಿಗ್ಗೆ ನೇಣು ಹಾಕೊಂಡು ಸ್ಥಿತಿಲಿ, ನಮ್ಮ ತಂದೆಗೆ ಹುಷಾರಿಲ್ಲ, ನಾವು ಮೈಸೂರು ಕರ್ಕೊಂಡೋಗಿ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಕೊಂಡಿದ್ದೆ. ಅಲ್ಲಿ ಇಲ್ಲ ಸರ್, ಮನೇಲಿ ಯಾರೂ ಇರಲಿಲ್ಲ.
ಇರಲಿಲ್ಲ. ಹಾಂ.
ಮೈಸೂರಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ದೆ ಸರ್. ಅವ್ರಿಗೆ ಪಿತ್ತಕೋಶ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು.
ಹ್ಞೂ.
ಆ ಸಮಯದಲ್ಲಿ ಅವನು ಆ ಖಿನ್ನತೆ, ಮದುವೆ ಅನ್ನೋದು ಜೀವನದ ಒಂದು ಮಹತ್ವದ ಘಟ್ಟ ಸರ್. ಆದರೆ ಮದುವೆ ಆಗಲಿಲ್ಲ ಅಂದ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಭಾಳ ತಪ್ಪು. ಆದರೂ ಅವನು ಖಿನ್ನತೆಗೆ ಒಳಗಾಗ್ಬಿಟ್ಟಿದ್ದ ಸರ್. ಸರ್, ಕೃಷಿ ಇದ್ದರೆ ಪ್ರತಿಯೊಬ್ಬ ಮನುಷ್ಯನು ಸರ್.
ಹ್ಞೂ.
ದಯವಿಟ್ಟು ರೈತರಿಗೆ ಹೆಣ್ಣು ಕೊಡಿ. ಈ ಥರ ಆಗದೆ ಇರೋಂಗೆ ಮುಂದಿನ ದಿನಗಳಲ್ಲಾದರೂ ಸಮಾಜ ಬದಲಾಗಲಿ ಅಂತ ನಾನು ಕೇಳ್ಕೊಳ್ತೀನಿ.
ಒಟ್ಟಾರೆ ಸಾಲ ಆಯಿತು, ಬೆಳೆ ಹೋಯಿತು ಅಂತ ಆತ್ಮಹತ್ಯೆ ಮಾಡಿಕೊಳ್ಳುವ ರೈತರು ಒಂದೆಡೆಯಾದರೆ, ಮದುವೆಗೆ ಹುಡುಗಿ ಸಿಗಲಿಲ್ಲ ಎಂಬ ಕಾರಣಕ್ಕೆ ಪ್ರವೀಣ್ ಆತ್ಮಹತ್ಯೆಗೆ ಶರಣಾಗಿರುವುದು ದುರಂತವೇ ಸರಿ ಎನ್ನುವಂತೆ ಮಾಡಿದೆ.